Audio Jungle. Audio Jungle.
ನಮಸ್ಕಾರ.
ನಮಸ್ಕಾರ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿಸಿದ KRS ನಿರ್ಮಾಣದ ಸತ್ಯ ಘಟನೆಯನ್ನು ನಿಮಗೆ ಹೇಳಲು ಇಚ್ಛಿಸುತ್ತೇವೆ ಗೌರವಾನ್ವಿತರೆ.
ಒಂದು ಸಲ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಜಿಲ್ಲೆಯ ಕಡೆ ಸಂಚರಿಸುತ್ತಾ ಬರುತ್ತಿರುವಾಗ ಇಲ್ಲಿನ ಬರಡು ಭೂಮಿಯನ್ನ ನೋಡುತ್ತಾರೆ. ಮತ್ತೊಂದು ಕಡೆ ಯಾವುದೇ ಉಪಯೋಗಕ್ಕೆ ಬಾರದ ಹರಿಯುತ್ತಿರುವ ಕಾವೇರಿ ನದಿಯನ್ನ ನೋಡುತ್ತಾರೆ. ನೋಡಿದ ತಕ್ಷಣ ಈ ನದಿಗೆ ಒಂದು ಅಣೆಕಟ್ಟನ್ನ ಕಟ್ಟಿದರೆ ಸಾವಿರಾರು ಎಕರೆ ನೀರುಳಿಸಿ ಬಂಗಾರದಂತಹ ಬೆಳೆಯನ್ನ ಬೆಳೆಯಬಹುದು ಹಾಗೂ ರೈತರ ಬದುಕನ್ನ ಬಂಗಾರ ಮಾಡಬಹುದು ಎಂಬ ಆಲೋಚನೆ ಮಾಡುತ್ತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ.
ಆದರೆ ಆ ಅಣೆಕಟ್ಟನ್ನು ಕಟ್ಟಲು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ ಗೌರವಾನ್ವಿತರೆ.
1870ರಲ್ಲಿ ಬ್ರಿಟಿಷರಿಂದ ಅನುಮತಿ ಪಡೆದು ನೀಲಿ ನಕ್ಷೆ ತಯಾರಿಸಿ ಯೋಜನೆ ಕೈಗೆತ್ತಿಕೊಳ್ಳುತ್ತಾರೆ ಗೌರವಾನ್ವಿತರೆ. ಆದರೆ ಆ ಅಣೆಕಟ್ಟನ್ನು ಕಟ್ಟುವ ಸಂದರ್ಭದಲ್ಲಿ ಹಣದ ಸಮಸ್ಯೆ ಎದುರಾಗುತ್ತದೆ. ಆಗ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನೆರಳಾಗಿ ನಿಂತವರು ಮಹಾರಾಣಿ ಪ್ರತಾಪ್ ಕುಮಾರಿ ಅವರು ಗೌರವಾನ್ವಿತರೆ.
ಇಂಗ್ಲಿಷ್ನಲ್ಲಿ ಒಂದು ವಾಕ್ಯವಿದೆ ಗೌರವಾನ್ವಿತರೆ,
Behind every successful man there is a man. Behind every successful man there is a man.
ಒಂದು ರಾಜನ ಅಳಿವು ಉಳಿವು ಆ ರಾಣಿಯರ ಕೈಯಲ್ಲಿದೆ ಗೌರವಾನ್ವಿತರೆ. ಇಂತಹ ಸಂಸ್ಥಾನದ ಮಹಾರಾಣಿಯವರಾದ ಪ್ರತಾಪ್ ಕುಮಾರಿಯವರು ಪ್ರಸಿದ್ಧಿಗಾಗಿ ಅಪಹಾಪಿಸಲಿಲ್ಲ,
ವೀರಕಚ್ಚೆ ಹಾಕಲಿಲ್ಲ, ಕತ್ತಿ ಹಿಡಿಯಲಿಲ್ಲ, ಸಿಂಹಾಸನ ಏರಲಿಲ್ಲ, ಕುದುರೆ ಸವಾರಿ ಮಾಡಲಿಲ್ಲ, ಯಾರ ಜೊತೆಗೂ ಕತ್ತಿಡಿದು ಯುದ್ಧ ಮಾಡಲಿಲ್ಲ. ಇದೇ ಮೈಸೂರು ಸಂಸ್ಥಾನದ ಅಳಿವು ಮತ್ತು ಬೆಳವಣಿಗೆಗೆ ಅವರು ತೋರಿದ ಜಾಣ್ಮೆ ಮತ್ತು ಪರಿಶ್ರಮ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಗೌರವಾನ್ವಿತರೆ.
ಇಂತಹ ಮಹಾರಾಣಿಯವರಾದ ಪ್ರತಾಪ್ ಕುಮಾರಿಯವರು
ನಮ್ಮ ನಾಲ್ವಡಿಯವರ ಕಾಳಜಿಯನ್ನು ಅರಿತು ತನ್ನ ಬಳಿ ಇದ್ದ 4 ಮೂಟೆಯಷ್ಟು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಕೊಟ್ಟು ಅದನ್ನು ಬಾಂಬೆಯಲ್ಲಿ ಮಾರಿ ಬಂದಂತ 80 ಲಕ್ಷ ರೂಗಳಿಂದ KRS ಕಟ್ಟಿ ಎಂದು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸೂಚಿಸಿ KRS ಪೂರ್ಣಗೊಳಿಸುತ್ತಾರೆ ಗೌರವಾನ್ವಿತರೆ.
ನಮ್ಮ ಜಿಲ್ಲೆಯಲ್ಲಿ KRS ನಿರ್ಮಾಣ ನಂತರ ನಮ್ಮ ಜಿಲ್ಲೆಯ ರೈತರಿಗೆ ವ್ಯವಸಾಯಕ್ಕೆ ನೀರು,
ಕುಡಿಯುವುದಕ್ಕೆ ನೀರು, ಕಾರ್ಖಾನೆಗಳಿಗೆ ನೀರು ಕೊಡದಲ್ಲದೆ ಇಂದು ಇಡೀ ಬೆಂಗಳೂರಿಗೆ ನೀರು ಸಿಗಲು ಕಾರಣ ನಮ್ಮ KRS. ಈ KRS ನ ಭಗೀರಥ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ. ಒಂದು ಸಲ ಒಂದು ಹಳ್ಳಿಯಲ್ಲಿ ಬರಗಾಲ ಬಂದಾಗ ಆಗ ಆ ಊರಿನ ಪುರೋಹಿತರು ಆ ಊರಿನ ಪಟೇಲರನ್ನ ಕರೆಸಿ, ಊರಿಗೆ ಬರಗಾಲ ಬಂದಿದೆ, ಈ ಬರಗಾಲ ನೀಗಿಸಬೇಕೆಂದರೆ ಊರಿನ ಮಾದಮ್ಮನ ಮಗಳನ್ನ ದಾಸಿಯಾಗಿ ಬಿಡಬೇಕು ಎನ್ನುತ್ತಾರೆ. ಅಲ್ಲೇ ಮಾರುವೇಷದಲ್ಲಿದ್ದ ನಮ್ಮ ಒಡೆಯರು ಇದನ್ನೆಲ್ಲ ಗಮನಿಸುತ್ತಾರೆ. ಮಾರನೆಯ ದಿನವೇ ಪ್ರಜಾಪ್ರತಿನಿಧಿಗಳ ಸಭೆ ಕರೆದು ದೇವದಾಸಿ ಪದ್ಧತಿ, ಗೆಜ್ಜೆ ಪೂಜೆಗಳ ಪದ್ಧತಿ, ಅನಿಷ್ಟ ಪದ್ಧತಿಗಳನ್ನು ನಿಷೇಧಿಸುವ ಕಾನೂನು ಜಾರಿಗೆ ತಂದು ಇಂದು ಇಡೀ ಸಮಾಜಕ್ಕೆ ಹಾಗೂ ನಮ್ಮಂತ ಮಹಿಳೆಯರ ಪಾಲಿನ ರಕ್ಷಕರಾಗುತ್ತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ.
ಬಸವಿ ಪದ್ಧತಿ, ವೇಶ್ಯ ವೃತ್ತಿ ಎಂಬ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಶಿಕ್ಷಣ ಕಲಿಯುವಂತಾಗಬೇಕು. ಶಿಕ್ಷಣ ಎನ್ನುವುದು ಕೆಲವರ ಸ್ವತ್ತಾಗಿದ್ದ ಆ ಕಾಲದಲ್ಲಿ ಯಾವುದೇ ಜಾತಿ, ಮತ
ಧರ್ಮ, ಭೇದವೆನ್ನದೆ ಸರ್ವರಿಗೂ ಸಮಾನ ಶಿಕ್ಷಣ ಸಿಗಬೇಕೆಂದು ಕಡ್ಡಾಯ ಶಿಕ್ಷಣ ಜಾರಿಗೆ ತಂದು ಶಿಕ್ಷಣದ ಕ್ರಾಂತಿ ಪುರುಷರು ಎನಿಸಿಕೊಳ್ಳುತ್ತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ.
ನಮ್ಮ ನಾಡಿನಲ್ಲೇ ಈ ವಿದ್ಯಾವಂತ ಯುವಕರು ಉನ್ನತ ವ್ಯಾಸಂಗ ಮಾಡಲು ಮದ್ರಾಸಿಗೆ ಹೋಗಬೇಕಾಯಿತು ಗೌರವಾನ್ವಿತರೆ. ಅಂತಹ ಸಂದರ್ಭದಲ್ಲಿ
ಸಾವಿರಾರು ಎಕರೆ ಭೂಮಿಯನ್ನ ಮೀಸಲಿಟ್ಟು ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿ ನಮ್ಮಂತ ಗ್ರಾಮೀಣ ಮಕ್ಕಳ ಬದುಕಿನ ಆಶಾಕಿರಣವಾದ್ರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗೌರವಾನ್ವಿತರೆ.
ನಮ್ಮ ನಾಡಿನಲ್ಲಿ ಎಲ್ಲರೂ
ಪ್ರತಿಯೊಬ್ಬ ವಿದ್ಯಾವಂತ ಯುವಕರಿಗೆ
ಶಿಕ್ಷಣ ಪಡೆದ ಪ್ರತಿಯೊಬ್ಬ ವಿದ್ಯಾವಂತ ಯುವಕರಿಗೆ ಉದ್ಯೋಗ ಸಿಗಬೇಕೆಂದು 1821ರಲ್ಲಿ ಪ್ರಥಮ ಬಾರಿಗೆ ಎಲ್ಲ ಹಿಂದುಳಿದ ಮತ್ತು ವಿನದಲಿತರಿಗೆ 71% ಮೀಸಲಾತಿ ನೀಡಿದರು.
ಉದ್ಯೋಗ ಸಿಗಬೇಕು. ಎಲ್ಲ ದೀನ ದಲಿತರಿಗೆ ಶೇಕಡ
ಇದರ ಜೊತೆಗೆ ಅಲ್ಲಿಯವರೆಗೂ
ಅಲ್ಲಿಯವರೆಗೂ ಮೇಲ್ಜಾತಿಯವರ ವಶದಲ್ಲಿದ್ದ ದಿವಾಂಗಿರಿಯ ಹುದ್ದೆಯನ್ನ ಕಾಂತರಾಜ ಅರಸು ಎಂಬ ಹಿಂದುಳಿದ ವರ್ಗದ ವ್ಯಕ್ತಿಗೆ ನೀಡುವುದರ ಮೂಲಕ ಮೀಸಲಾತಿಯ ಜನಕ ಎನಿಸಿಕೊಂಡರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ.
ನಮ್ಮ ರಾಜ್ಯದಲ್ಲಿ ಬೃಹತ್ ಕೈಗಾರಿಕೆಯನ್ನು ಸ್ಥಾಪಿಸಿದ ಕೀರ್ತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ ಗೌರವಾನ್ವಿತರೆ.
ಬೃಹತ್ ಕೈಗಾರಿಕೆ
ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಾಬೂನು ಕಾರ್ಖಾನೆ, ಗಂಧ ಮತ್ತು ಎಣ್ಣೆ ಕಾರ್ಖಾನೆ, ಬಣ್ಣ ಮತ್ತು ಅರಬು ಕಾರ್ಖಾನೆ, ಬೆಳಗೊಳದ ಪೆಪ್ಪರ್ ಮಿಲ್ ಕಾರ್ಖಾನೆ, ನಮ್ಮ ಜಿಲ್ಲೆ ಹೆಮ್ಮೆಯ ಮೈ ಶುಗರ್ ಕಾರ್ಖಾನೆಯನ್ನು ಸ್ಥಾಪಿಸಿದ ಕೀರ್ತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ ಗೌರವಾನ್ವಿತರೆ.
ನಾಡಿನೆಲ್ಲೆಡೆ
ನಾಡಿನೆಲ್ಲೆಡೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇಷ್ಟು ದೊಡ್ಡದಾಗಿ ಬೆಳೆಯಲು ಕಾರಣ ಅದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ.
ನಮ್ಮ ನಾಡು ನುಡಿ,
ನಾಡು ನುಡಿ ಕಲೆ
ನಾಡು ನುಡಿ
ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಉಳಿವಿಕೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು
1915
1918ರಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ 5,000 ರೂಗಳನ್ನು ನೀಡಿ ಕನ್ನಡಾಂಬೆಯ ಸುಪುತ್ರರೆನಿಸಿಕೊಂಡಿದ್ದಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತವನ್ನು ಕಂಡ ಮಹಾತ್ಮ ಗಾಂಧೀಜಿಯವರು ಮೈಸೂರನ್ನ ರಾಮರಾಜ್ಯ ಎಂದು ಕರೆದರು ಮತ್ತು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ರಾಜಶ್ರೀ ಎಂದು ಗೌರವಿಸಿದರು ಗೌರವಾನ್ವಿತರೆ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಇಂದು ನಮ್ಮೊಂದಿಗೆ ಇಲ್ಲದೆ ಇದ್ರು ಅವರು ಮಾಡಿದ ಸಾಧನೆಗಳು ಸೂರ್ಯ ಚಂದ್ರ ಇರುವರೆಗೂ ಶಾಶ್ವತ ಅನ್ನೋದೇ ಸತ್ಯ ಗೌರವಾನ್ವಿತರೆ. ಇಲ್ಲಿ ಸೇರಿರುವ ನನ್ನ ತಂದೆ ತಾಯಿಗಳೇ, ಇಂತಹ ಸಾಧನೆ ಮಾಡಿದ ಮಹಾನ್ ಪುರುಷರು ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಹುಟ್ಟಿ ಬರಲಿ. ಮತ್ತೆ ನಮ್ಮ ರಾಜ್ಯ ರಾಮರಾಜ್ಯವಾಗಲಿ
ಎಂದು ಹೇಳುತ್ತಾ ಇಲ್ಲಿಯವರೆಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ
ಗೌರವಾನ್ವಿತ ತಮ್ಮೆಲ್ಲರಿಗೂ
ವಂದಿಸಿ ನಮ್ಮ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.